ಓಂ ಗುರುಭ್ಯೋ ನಮಃ. ಬಂಧುಗಳೇ, ಸಮಾಜದಲ್ಲಿ ಕೆಲವರು ಹೇಗಿರ್ತಾರೆ ಅಂದರೆ, ಎದುರಿನ ವ್ಯಕ್ತಿಗಳಿಂದ ಅಥವಾ ಜೊತೆಯಲ್ಲಿದ್ದವರಿಂದ ತಮಗೆ ಬೇಕಾದಷ್ಟು ಲಾಭಗಳನ್ನು ಪಡಿತಾರೆ. ಲಾಭಗಳನ್ನು ಪಡೆದು ಅವರ ಬಗ್ಗೆ ಚರ್ಚೆ ಮಾಡ್ತಿರಬೇಕಾದ್ರೆ ಮಾತ್ರ ಅವರಲ್ಲಿರುವ ಅಲ್ಪ ಸ್ವಲ್ಪ ದೋಷಗಳ ಚರ್ಚೆಯನ್ನೇ ಮಾಡ್ತಿರ್ತಾರೆ. ಅಂದರೆ ಬರೀ ದೋಷಗಳ ಚರ್ಚೆಯನ್ನೇ ಮಾಡ್ತಿರ್ತಾರೆ, ಲಾಭ ಪಡೆದ ಚರ್ಚೆಯನ್ನ ಮಾಡೋದೇ ಇಲ್ಲ. ಯಾಕೆ ಅಂದರೆ ಅವರ ಮನೋವೃತ್ತಿಯೇ ಹಾಗಿರುತ್ತೆ. ಅಂತಹ ಮನೋವೃತ್ತಿ ಇರುವವನೊಬ್ಬ ನಿಂಬೆಹಣ್ಣಿನ ದೋಷದ ಬಗ್ಗೆ ಚರ್ಚೆ ಮಾಡ್ತಿರ್ತಾನೆ ಕಟ್ಟೆಯ ಮೇಲೆ ಕುಳಿತು. ನೋಡಿ, ಆತ ಈ ಮೊದಲೇ ನಿಂಬೆ ಹಣ್ಣನ್ನ ಆಹಾರಕ್ಕಾಗಿ ಬಳಸಿರುತ್ತಾನೆ, ಔಷಧಿ ಎಂದು ಬಳಸಿರುತ್ತಾನೆ, ಸುವಾಸನೆಗಾಗಿ ಇಟ್ಕೊಂಡಿರುತ್ತಾನೆ, ತನ್ನ ಪೂಜೆಗಳಲ್ಲಿಯೂ ಕೂಡ ಬಳಸಿರುತ್ತಾನೆ. ಅದಲ್ಲದೆ ಕೆಲವು ಬಾರಿ ಮಹಾತ್ಮರ ಕೈಯಿಂದ ಮಾನಸಿಕ ಸಮಾಧಾನಕ್ಕಾಗಿಯೂ ಅದನ್ನ ತನ್ನಲ್ಲಿ ಇಟ್ಕೊಂಡಿರ್ತಾನೆ. ಇಷ್ಟೆಲ್ಲ ಉಪಯೋಗ ಮಾಡಿಕೊಂಡ ಆತ ಕಟ್ಟೆಯ ಮೇಲೆ ಕುಳಿತು ಅದರ ಹುಳಿಯ ಬಗ್ಗೆ ಮಾತಾಡ್ತಿರ್ತಾನೆ. ಏ, ಅದಂತ ಹಣ್ಣು ಹಾಲನ್ನ ಕೆಡಿಸಿಬಿಡುತ್ತೆ, ಒಂದು ಹನಿ ಬಿದ್ರೆ ಸಾಕು ಹಾಲೆಲ್ಲ ಕೆಟ್ಟ ಹೋಗುತ್ತೆ, ಹಾಗೆ ಹೀಗೆ ಅಂತ ನೂರಾರು ಬಾರಿ ಜೋರಾಗಿ ಜೋರಾಗಿ ಆ ನಿಂಬೆ ಹಣ್ಣಿನ ಹುಳಿಯ ಬಗ್ಗೆ ಮಾತಾಡ್ತಿರ್ತಾನೆ. ಇವನ ಚರ್ಚೆಯನ್ನ ಕೇಳಿಸಿಕೊಂಡ ನಿಂಬೆ ಹಣ್ಣಿಗೂ ಕೋಪ ಬಂದ್ಬಿಡುತ್ತೆ. ಕೋಪ ಬಂದು ಆತನಿಗೆ ಹೇಳುತ್ತೆ, ಏ ಮೂರ್ಖ ಮನುಷ್ಯನೇ, ದೇವರು ನಾಲಿಗೆ ಕೊಟ್ಟಿದ್ದಾನೆ ಎಂದು ನಾಯಿಯಂತೆ ಮನ ಬಂದಂತೆ ಬೊಗಳಬೇಡ. ಒಂದು ಸಲ ಯೋಚಿಸಿ ನೋಡು, ನನ್ನಲ್ಲಿ ಹುಳಿ ಇದೆ, ನನ್ನ ಹುಳಿಯಿಂದ ಹಾಲು ಕೂಡ ಕೆಡುತ್ತೆ, ಅದು ನನಗೂ ಗೊತ್ತಿದೆ. ಆದ್ರೆ ಹಿಂಡೋರ್ಯಾರು, ನನ್ನ ಹುಳಿಯನ್ನ ಹಾಲಿನಲ್ಲಿ ಹಿಂಡೋರ್ಯಾರು ಅನ್ನೋದನ್ನ ಸ್ವಲ್ಪ ನೆನಪಿಸಿಕೊಂಡು ಮಾತಾಡು ಅಂತ ನಿಂಬೆಹಣ್ಣು ಹೇಳುತ್ತೆ. ಹೇಳಿದಾಗೇನು ಆತನ ಮುಖಕ್ಕೆ ಹೊಡೆದಂತಾಗುತ್ತೆ. ನಿಜಾನೇ ಅಲ್ವಾ, ಅದರಲ್ಲಿ ಹುಳಿ ಇದೆ, ಆದ್ರೆ ಅದು ಹಿಂಡಲ್ಲ. ಹಿಂಡೋರ್ಯಾರು? ಮನುಷ್ಯ ತಾನೇ. ಧನ್ಯವಾದಗಳು.